हात जोडा राम रामी करतो। आजेर गदग जिल्लेर 72 तांडेर नायक डाव कारभारियो, कर्नाटक राज्यार बेरे बेरे भागलुती आपणेर समाजार गुरुगुळु काई आमले छ वोनुर सेरी पगे माई पड़तो। ई समाजार नेतारु आपणेर सेरी भी हिरियरु आपणेर उमेश जाधव भिया, आपणेर राजू भिया।
ಒಂದು ನಿಮಿಷ ನಮ್ಮ
भली कसाळ केनो, भली कसाळ कन केनो। भली कसाळ। जो सेवालालेर नाम लेन जयकार घालेचा, आंगेर नेता लोक, आपण
आपण से स्वामीजीगळूर पादान नमस्कार करतो। आपणे राज्यार नेताರು आपणे उमेश भिया रेद, आपणे राजू भिया रेद, आपणे चंदू भिया रेद, अजी अनेक ಮುಖಂಡರುಗಳು सेजी बी आमले तमनु सेनड भी पगेम पड़तो। गदग जिल्लेर एक विशेष कायम बाकतो 12 दाड़ेर होराಟ, ಇಡೀ ಕರ್ನಾಟಕನ एक आचो नाम लाये जकोण एक होराಟ आज गदग जिल्ले माई करमले छो। एक होराಟ हम कळमले ते शिवमोग्गा जिल्ले वाळ भारी ಒಳ್ಳೆ ಹೋರಾಟ ಕಿದೆ चा करन। आज हम तमाती सीकेरो भारी आमलीस। ಬಹಳ ವಿಷಯಗಳು तमाती सीकरे छा। तो ಮೀಸಲಾತಿ ಹಕ್ಕು ಸಂರಕ್ಷಣಾ ಸಮಿತಿ ಗದಗ ಜಿಲ್ಲೆ आपणे गोर बंजारा ಸಮಾಜ ಸಂಘಟನೆಗಳು ಸೇರಿ ನೇತೃತ್ವ ಮಾई ಭಾರಿ ಉತ್ತಮವಾದ ರೀತಿಯಲ್ಲಿ ಇಡೀ राज्य माई एक संदेश देरो, एक उत्तಮವಾದಂಥ ನಿರ್ಣಯ लेरो एक व्यवस्था आज गदग जिल्ले माई चालमली छ। आपणे गोरे माई एक व्यवस्था छ, ಇಡೀ राज्य माई कुणसी समुदाय माई छे अस एक व्यवस्था। नसाब, तांडे माई काई अन्यायಗಳು, काई ವ್ಯತ್ಯಾಸಗಳು, ಚೋರಿ ಚಪಾಟಿ, ಕಾಯ್ದೆ ವ್ಯತ್ಯಾಸಗಳು वेमलतो नसाब बलावस, नसाबेन बलावस। ಆ ನಸಾಬ್ ಅಥವಾ ಮಹಾಪಂಚಾಯತಿಯಲ್ಲಿ ಊರಿನ ನಾಯಕ್ ಡಾವ್ ಕಾರ್ಭಾರಿ, ಊರಿನ ಮುಖ್ಯಸ್ಥರು ಅಂತೇಳಿ ಗ್ರಾಮಸ್ಥರೆಲ್ಲ ಸೇರಿ ನಾವು ಆಯ್ಕೆ ಮಾಡ್ಕೋತೀವಿ. ಅವರ ಸಮಕ್ಷಮದಲ್ಲಿ ಇಡೀ ಗ್ರಾಮಸ್ಥರೆಲ್ಲ ಸೇರ್ಕೋತಾರೆ. ಸೇರ್ಕೊಂಡು ಏನು ತಪ್ಪುಗಳಾಗಿದೆ, ಏನು ವ್ಯತ್ಯಾಸಗಳಾಗಿದೆ, ಆ ವ್ಯತ್ಯಾಸಗಳಿಗೆ ಸಂಬಂಧಪಟ್ಟ ಹಾಗೆ ವ್ಯತ್ಯಾಸ ಮಾಡುವಂಥ ವ್ಯಕ್ತಿಗಳನ್ನು ನಿಲ್ಲಿಸ್ಕೊಂಡು ಅವರಿಂದ ವಿವರಣೆಯನ್ನು ತಗೊಳ್ಳುತ್ತೆ. ಯಾರು? ನಾಯಕ್ ಡಾವ್ ಕಾರ್ಭಾರಿ ಮತ್ತು ಗ್ರಾಮಸ್ಥರೆಲ್ಲರೂ. ಯಾಕಪ್ಪ ಏನಾಯಿತು ಅಂತೇಳಿ ಅವರು ಎಲ್ಲ ವಿಷಯಗಳನ್ನು ಮನ್ಯ ಮಾಡ್ತಾರೆ. ಆಮೇಲೆ ಗ್ರಾಮಸ್ಥರ ಜೊತೆಲಿ ಅವ್ರ ಸಲಹೆಗಳನ್ನು ತಗೊಂಡು ಅಂತಿಮವಾಗಿ ತೀರ್ಮಾನವನ್ನು ತಾಂಡಾದ ನಾಯಕ್ ಡಾವ್ ಕಾರ್ಭಾರಿಗಳು ಕೈಗೊಳ್ತಾರೆ. ಈ ವ್ಯವಸ್ಥೆ ಬೇರೆ ಯಾವ ಸಮುದಾಯದಲ್ಲಿಲ್ಲ. ನಮ್ಮಲ್ಲಿ ಯಾರು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬಹಳ ಕಡಿಮೆ. 99% ಪೊಲೀಸ್ ಸ್ಟೇಷನ್ಗೆ ನಾವು ಹೋಗಲ್ಲ, ಎಲ್ಲ ಊರಲ್ಲೇ ತೀರ್ಮಾನ ಮಾಡುವಂಥದ್ದು. ಈ ವ್ಯವಸ್ಥೆ ಬೇರೆ ಯಾವ ಸಮುದಾಯದಲ್ಲೂ ಕೂಡ ಇಲ್ಲ. ಅಂಥ ಒಂದು ವಿಶೇಷವಾದಂಥ ವ್ಯವಸ್ಥೆ ಇವತ್ತು ಗದಗ ಜಿಲ್ಲೆಯಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಬಹಳ ಹೆಮ್ಮೆ ಮತ್ತೆ ಸಂತೋಷ ಸಂಗತಿ. ಸೊ ಇವತ್ತು ನಾವೆಲ್ಲ ಸೇರಿರ್ತಕ್ಕಂಥ ಉದ್ದೇಶ ನಿಮಗೆ ಈಗಾಗಲೇ ಗೊತ್ತಾಗಿದೆ.
ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ನಮ್ಮನ್ನು ಅಧಿಕಾರಕ್ಕೆ ನೀವು ತಂದ್ರೆ ನಾವು ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ನಿಶ್ಚಿತವಾಗಿ ಜಾರಿಗೆ ತರ್ತೀವಿ ಅಂತ ಹೇಳಿ. ಅದರಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವನ್ನು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಆಯೋಗವನ್ನು ರಚನೆ ಮಾಡುತ್ತೆ. 2 ತಿಂಗಳು ಅವಧಿ ಕೊಡುತ್ತೆ. ಆ 2 ತಿಂಗಳಲ್ಲಿ ನಾಗಮೋಹನ್ ದಾಸ್ ಅವರು ಒಂದು ವರದಿಯನ್ನು ತಯಾರಿಸ್ತಾರೆ. ಆ ವರದಿ ಯಾವ ರೀತಿ ತಯಾರು ಮಾಡಿದ್ದಾರೆ ಅನ್ನೋಂಥದ್ದು ನಮಗೆಲ್ಲ ಗೊತ್ತು. ಹಿಂದೆ ಸದಾಶಿವ ಆಯೋಗದಲ್ಲಿ ಯಾವ ರೀತಿ ವರದಿ ತಯಾರು ಮಾಡಿ ಈ ಸಮುದಾಯಗಳಿಗೆ ಅನ್ಯಾಯವನ್ನು ಎಸಗಲಾಗಿತ್ತೋ ಅದರ ಮುಂದುವರೆದ ಭಾಗದಂತಹ ಒಂದು ವರದಿ ಅದು. ಆ ವರದಿಯನ್ನು ತಯಾರು ಮಾಡಿಬಿಟ್ಟು ಅವರು ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಾರೆ. ಏನ್ ಹೇಳುತ್ತೆ ಆ ವರದಿಯಲ್ಲಿ ಅನ್ನುವಂಥದ್ದು ನಾನು ನಮ್ಮ ಇಡೀ ಗದಗ ಜಿಲ್ಲೆಯ ನಾಯಕರವರ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡ್ತೀನಿ. ನಿರ್ಣಯ ಅವ್ರು ಹೇಳ್ತಾರೆ, ಅವ್ರ ನಿರ್ಣಯಕ್ಕೆ ನಾವೆಲ್ಲರೂ ಕೂಡ ತಲೆ ಬಾಗ್ಬೇಕಾಗುತ್ತೆ, ಎಲ್ಲರೂ ಒಪ್ಕೋಬೇಕಾಗುತ್ತೆ. ಇಲ್ಲಿ ನಾಗಮೋಹನ್ ದಾಸ್ ಅವರು ಇಡೀ ರಾಜ್ಯದಲ್ಲಿ ನಮ್ಮ ಸಮಾಜದ ಸಮೀಕ್ಷೆಯನ್ನು ಕೈಗೊಳ್ತಾರೆ. ನಮ್ಮ ಸಮಾಜದಲ್ಲಿ ಸಮೀಕ್ಷೆ ಕೈಗೊಳ್ಳುವಂತ ಸಂದರ್ಭದಲ್ಲಿ ಆ ಸಮೀಕ್ಷೆಯಲ್ಲಿ ಅನೇಕ ಗ್ರಾಮಗಳಲ್ಲಿ ಅನೇಕ ಮನೆಗಳ ಬಾಗಿಲು ಹಾಕಿರುತ್ತೆ ಅಂತೇಳಿ ತಮ್ಮ ವರದಿಯಲ್ಲಿ ಹೇಳಿದ್ದಾರೆ. ನಮ್ಮ ಸಮಾಜ ಗುಳೆ ಹೋಗುವಂತ ಸಮಾಜ, ವರ್ಷದಲ್ಲಿ ಒಂದು ಬಾರಿ ಎರಡು ಬಾರಿ ಮಾತ್ರ ಊರಿಗೆ ಬರುತ್ತೆ. ಅನೇಕ ಮನೆಗಳು ಸಮೀಕ್ಷೆಗೆ ಒಳಪಟ್ಟಿಲ್ಲ, ಅನೇಕ ಮನೆಗಳ ಬೀಗ ಹಾಕಿತ್ತು. ಹಾಗಾಗಿ ಈ ವರದಿ ಅಪೂರ್ಣ ಅನ್ನುವಂಥ ಮಾತನ್ನು ಕೂಡ ಅವರು ತಮ್ಮ ವರದಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಎರಡನೇ ಅಂಶ, ಯಾವುದೇ ಒಂದು ಸಮುದಾಯಕ್ಕೆ ಪರಿಶಿಷ್ಟ ಜಾತಿಯಲ್ಲಿ ಇವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಎಲ್ಲದಕ್ಕಿಂತಲೂ ತುಳಿತಕ್ಕೊಳಗಾಗಿದ್ದಾರೆ ಅಂತ ಹೇಳೋದಕ್ಕೆ ಒಂದು 42 ಪ್ರಶ್ನೆಗಳ ಒಂದು ಪುಸ್ತಿಕೆಯನ್ನು ರೆಡಿ ಮಾಡ್ತಾರೆ. ಆ ಪ್ರಶ್ನೆಗಳನ್ನು ನಮ್ಗೆಲ್ರಿಗೂ ಕೇಳುವಂತ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಆ 42 ಪ್ರಶ್ನೆಗಳ ಪೈಕಿ 23 ಪ್ರಶ್ನೆಗಳು ನಮಗೆ ನೇರವಾಗಿ ಅನ್ವಯವಾಗುವಂತ ಪ್ರಶ್ನೆಗಳು. ಏನು? ಈ ಸಮುದಾಯದ ಜನರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕ ಸ್ಥಿತಿಗತಿಗಳು ಹೇಗಿದೆ ಅನ್ನೋದಕ್ಕೆ ಆ 23 ಪ್ರಶ್ನೆಗಳು. ಆ 23 ಪ್ರಶ್ನೆಗಳ ಪೈಕಿ 17 ಪ್ರಶ್ನೆಗಳಲ್ಲಿ ನಮ್ಮ ಸಮುದಾಯ ಪರಿಶಿಷ್ಟ ಜಾತಿಗಳ ಇತರೆ ಸಮುದಾಯಗಳಿಗಿಂತ ಎಲ್ಲ ವಿಭಾಗಗಳಲ್ಲೂ ಕೂಡ ಕೆಳ ಹಂತದಲ್ಲಿದೆ, ಕೆಳಮಟ್ಟದಲ್ಲಿದೆ. ಕೇವಲ ಆರು ಅಂಶಗಳಲ್ಲಿ ಮಾತ್ರ ಈ ಸಮುದಾಯ ಇತರೆ ಪರಿಶಿಷ್ಟ ಜಾತಿಗಳ ಮಟ್ಟಕ್ಕಿಂತ ಮೇಲಿನ ಮಟ್ಟದಲ್ಲಿದೆ.
ಇದನ್ನು ಕೂಡ ಅವರು 323, 24, 25ನೇ ಪುಟದಲ್ಲಿ ತಮ್ಮ ವಿವರವನ್ನು ಅವರು ಹೇಳ್ಕೊಂಡಿದ್ದಾರೆ. ಆ 23 ಪ್ರಶ್ನೆಗಳ ವಿವರವನ್ನು ಹೇಳ್ಕೊಂಡಿದ್ದಾರೆ. ಅಂದ್ರೆ ರಾಜ್ಯದಲ್ಲಿ ಇವತ್ತಿಗೂ ಕೂಡ ಈ ಸಮುದಾಯದ ಏಕೈಕ ಒಬ್ಬ IAS ಅಧಿಕಾರಿ ಇಲ್ಲ. ಔದ್ಯೋಗಿಕವಾಗಿ ಈ ಸಮಾಜ ಅತ್ಯಂತ ಕೆಳಮಟ್ಟದಲ್ಲಿದೆ. ಇಲ್ಲಿ ಒಂದು ಉಲ್ಲೇಖವನ್ನು ಅವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, 2024-25ನೇ ಸಾಲಿನಲ್ಲಿ CET ಇಂದ PUC ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಮತ್ತೆ ಮೆಡಿಕಲ್ಗೆ ಹೋಗುವಂತ ಆಕಾಂಕ್ಷಿಗಳಿಗೆ ಏನು ಪರೀಕ್ಷೆ ನಡೆಸುತ್ತೆ, ಆ ಪರೀಕ್ಷೆಯಲ್ಲಿ 228 ಅಭ್ಯರ್ಥಿಗಳು ಲಂಬಾಣಿ ಸಮುದಾಯಕ್ಕೆ ಸೇರಿರುವಂತಹ ಸೀಟು ಮಾತ್ರ ಇತರೆ ವರ್ಗಕ್ಕೆ, ಅಂದ್ರೆ ಪರಿಶಿಷ್ಟ ಜಾತಿಗಳ ಇತರೆ ವರ್ಗಕ್ಕೆ, ಎಡಗೈ ವರ್ಗಕ್ಕೆ, ಬಲಗೈ ವರ್ಗಕ್ಕೆ, ಬೋವಿ, ಕೊರ್ಚ, ಕೊರ್ಮ ವರ್ಗಕ್ಕೆ, ಅಲೆಮಾರಿಗಳಿಗೆ ಸಿಕ್ಕಿದೆ. ಬಹಳ ದೊಡ್ಡ ಪಾಲು ಲಂಬಾಣಿ ಸಮುದಾಯ ತೆಗೆದುಕೊಂಡಿದೆ ಅನ್ನುವಂತಹ ಅಂಶವನ್ನ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಆ ರಿಪೋರ್ಟ್ ಅನ್ನು ಕೂಡ KEA ಇಂದ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಪಡೆದು ಬಿಟ್ಟು ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತಾರೆ. ಮುಖ್ಯಮಂತ್ರಿಗಳು ಹೌದೇನೋ ಅಂತ ಅನ್ಕೋತಾರೆ. ಅನ್ಕೊಂಡು, ಹೌದು, ಲಂಬಾಣಿ ಸಮುದಾಯದವರು ಬಹಳ ಜಾಸ್ತಿ ಅವಕಾಶಗಳನ್ನು ಪಡ್ಕೊಂಡಿದ್ದಾರೆ, ಹಾಗಾಗಿ ನೀವು ಸ್ವಲ್ಪ ಹೆಚ್ಚಿನ ಅವಕಾಶವನ್ನು ಪಡ್ಕೊಳ್ಳಿ ಅನ್ನುವಂಥ ಮಾತನ್ನ ಅವರು ಹೇಳ್ತಾರೆ. ಇದು ಎಲ್ಲೋ ಒಂದ್ ಕಡೆ ಏಕಪಕ್ಷೀಯವಾದಂಥ ಯೋಚನೆ. ಇಲ್ಲಿ ಏನು ವ್ಯತ್ಯಾಸಗಳು ಅಂತ ಹೇಳಿದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳಾಗ್ತಾ ಇದೆ. 75 ವರ್ಷಗಳಲ್ಲಿ, ಕಳೆದ 50 ವರ್ಷಗಳಲ್ಲಿ ಯಾವ್ಯಾವ ಸಮುದಾಯಕ್ಕೆ ನಾವು ವಿವರವಾದಂತಹ ವರದಿಯನ್ನ, ಮಾಹಿತಿಯನ್ನ ಕೈಗೊಳ್ಳಬೇಕಾಗಿದೆ. ಆದ್ರೆ ಇದ್ಯಾವುದು ತೆಗೆದುಕೊಂಡಿರಲ್ಲ. ಈ ವಿಷಯದ ಆಧಾರದ ಮೇಲೆ ಅವರು ಈ ನಿರ್ಧಾರವನ್ನು ಕೈಗೊಂಡಿದ್ದಾರೆ, ಈ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇದು ಸಾರ್ವಜನಿಕವಾಗಿ ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ನ್ಯಾಯನ ಒಂದು.
ये वर्दीन तिरस्करसनु, ई वर्दीन ಒಪ್ಪೋನಿ कन हमार नायकरा वो तीर्मान दिने छ। सरी छ का? सेर ಒಪ್ಪಗಿ छ का? ಈಗ ಎರಡನೇ
बंजारा समाजेर नायक, डाव, कारभारी, तमन सज्जनी हात जोडन राम रामी। निरंतरವಾಗಿ 12 दाड ನಿರಂತರವಾಗಿ 12 ದಿನಗಳವರೆಗೆ ಗದಗದಲ್ಲಿ ಬಂಜಾರ ಸಮಾಜಕ್ಕೆ ಆಗಿರುವ ಅನ್ಯಾಯದ ವಿರುದ್ಧ ಅಹೋರಾತ್ರಿ ಧರಣಿಯನ್ನ ನೀವೇನು ಕೈಗೊಂಡಿದ್ದೀರಿ, ಗದಗ ಜಿಲ್ಲೆಯ ಎಲ್ಲ ಬಂಜಾರ ಬಾಂಧವರಿಗೆ ನಾನು ಕೈ ಮುಗಿದು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಒಂದು ಸಮಾಜಕ್ಕೆ ಇಷ್ಟು ದೊಡ್ಡ ಅನ್ಯಾಯ ಆಗಿದೆ ಅಂತ ಹೇಳಿ ಜಿಲ್ಲಾಧಿಕಾರಿ ಕಾರ್ಯಾಲಯದ ಮುಂದೆ ಅಹೋರಾತ್ರಿ ಧರಣಿಯನ್ನ ಕೈಗೊಂಡಾಗಲೂ ಕೂಡ ಒಂದು ಸಮಾಜ ಇವತ್ತೇನು ವಿಧಾನಸೌಧದಲ್ಲಿ ಸರ್ಕಾರ ಇದೆ, ಆ ಸರ್ಕಾರ ಬರಲಿಕ್ಕೆ ಕಾರಣ ಆಗಿರುವಂತಹ ಬಂಜಾರ ಸಮಾಜ ಈ ಸರ್ಕಾರದಿಂದನೇ ಅನ್ಯಾಯ ಆಗಿದೆ ಅಂತ ಹೇಳಿ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾಗ ಸರ್ಕಾರದ ಯಾವುದೇ ಒಬ್ಬ ಮಂತ್ರಿ, ಒಬ್ಬ ಸಚಿವ ಬೆಂಗಳೂರಿನಿಂದ ಬಂದು ಹೋರಾಟಗಾರರನ್ನ ಮಾತನಾಡಿಸುವಂತಹ ಕನಿಷ್ಠ ಸೌಜನ್ಯವನ್ನ ತೋರಿಸಲಿಲ್ಲ. ಬೆಂಗಳೂರಿನಿಂದ ಬಂದು ಈ ಸಮುದಾಯದ ನೋವು ಏನು ಅಂತ ಕೇಳಬೇಕಾಗಿತ್ತು. ಬೆಂಗಳೂರಿನಿಂದ ಯಾವ ಸಚಿವರು ಕೂಡ ಬರಲಿಲ್ಲ. ಗದಗದಲ್ಲಿ ಹೋರಾಟ ನಡೀತಾ ಇದೆ. ನನಗೆ ಮತ ಹಾಕಿದ ಜನ ಇಲ್ಲಿ ಹೋರಾಟದಲ್ಲಿ ಇದ್ದಾರೆ. ನನಗೆ ಮತ ಹಾಕಿ ಗೆಲ್ಲಿಸಿದಂತಹ ಸಮುದಾಯದವರು ಊಟ ನಿದ್ದೆಯನ್ನ ಬಿಟ್ಟು ಹೋರಾಟವನ್ನ ಕೈಗೊಂಡಿದ್ದಾರೆ. ಕನಿಷ್ಠ ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಇಲ್ಲಿ ಈ ಹೋರಾಟಕ್ಕೆ ಬಂದು ನಿಮ್ಮ ನೋವು ಅಂತ ಹೇಳಿ ಏನು ಕೇಳಬೇಕಿತ್ತು, ಮಾನ್ಯ ಎಚ್.ಕೆ. ಪಾಟೀಲ್ ಅವರು ಕೂಡ ಬಂದಿಲ್ಲ. ಒಂದು ಸಮುದಾಯ ತನ್ನ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡುವಾಗ ಕನಿಷ್ಠ ನಿಮ್ಮ ಬೇಡಿಕೆ ಏನು ಅಂತ ಕೇಳುವ ಸೌಜನ್ಯವನ್ನ ತೋರಿಸದೇ ಇರುವಂತಹ ಈ ಸರ್ಕಾರಕ್ಕೆ, ಉಸ್ತುವಾರಿ ಸಚಿವರಿಗೆ ಈ ವೇದಿಕೆಯ ಮೂಲಕ ಬಂಜಾರ ಸಮಾಜದ ಧ್ವನಿಯಾಗಿ ನಾನು ಧಿಕ್ಕಾರವನ್ನ ಕೂಗ್ತೇನೆ. ಕೊನೆ ಈಗ ಮಹಾಪಂಚಾಯತ್ ನಡೆದಿದೆ. ಮಹಾಪಂಚಾಯತ್ನಲ್ಲಿ ಏನು ತೀರ್ಮಾನ ಆಗತ್ತೆ, ಆ ತೀರ್ಮಾನವನ್ನ ಇಡೀ ಸಮುದಾಯ ಒಪ್ಕೊಳ್ಬೇಕು ಅನ್ನುವಂತಹ ಪರಂಪರೆ. ಮಹಾಪಂಚಾಯತ್ನಲ್ಲಿ ಆಗುವಂತಹ ತೀರ್ಮಾನ ನಾನೀಗ ಮಾತನಾಡ್ತೇನೆ, ಅದು ನನ್ನ ಪರವಾಗಿ ಆಗಬಹುದು ಅಥವಾ ನನ್ನ ವಿರೋಧವಾಗಿ ಆಗಬಹುದು. ಬಂಜಾರ ಸಮುದಾಯ ಈ ಭೂಮಿಯ ಮೇಲೆ ಹುಟ್ಟಿದಾಗಿನಿಂದ ಇರುವ ಪರಂಪರೆ, ಲಂಬಾಣಿ ಸಮುದಾಯ ಒಂದು ಕಡೆ ಜೀವನ ಮಾಡಬೇಕು, ಆ ಸಮುದಾಯ ಜೀವನ ಮಾಡುವಂತಹ ಜಾಗ इथे कोंदू कराचा, अंगण्याती मार भिया एकलो कूदरोच ऊपर ऊपर। ಈ ಸಮುದಾಯ ಭೂಮಿಯ ಮೇಲೆ ಯಾವಾಗಿಂದ ಹುಟ್ಟಿತು? ಬಂಜಾರ ಸಮುದಾಯ ಒಂದು ಕಡೆ ಎಲ್ಲರೂ ಒಗ್ಗಟ್ಟಾಗಿ ಬದುಕಬೇಕು, ಅದಕ್ಕೆ ತಾಂಡ ಅಂತ ಕರಿಬೇಕು. ಆ ತಾಂಡದಲ್ಲಿ ಒಬ್ಬ ನಾಯಕ್ ಇರಬೇಕು, ಒಬ್ಬ ಡಾವ್ ಇರಬೇಕು, ಒಬ್ಬ ಕಾರಭಾರಿ ಇರಬೇಕು. ಇಡೀ ಸಮಾಜದ ಅನ್ಯಾಯವನ್ನ ಅವರು ತೀರ್ಮಾನ ಮಾಡಬೇಕು ಅಂತ ಸಂಪ್ರದಾಯವನ್ನ ಹಾಕಿದ್ದಾರೆ. ಈ ಸಮುದಾಯದಲ್ಲಿ ಆತಂಕ ಇದ್ದಾಗ, ಸಮಸ್ಯೆ ಇದ್ದಾಗ ಸಾಮೂಹಿಕ ನಿರ್ಣಯಕ್ಕೆ ನಾವು ಹೋಗ್ತೇವೆ. ಅದಕ್ಕೆ ನಸಾಬ್ ಅಂತ ಹೇಳಿ ಕರಿತೇವೆ, ಅದಕ್ಕೆ ಮಹಾಪಂಚಾಯತ್ ಅಂತ ಕರಿತೇವೆ. ಇವತ್ತು ಈ ಸರ್ಕಾರದ ವಿರುದ್ಧ, ಕೇವಲ ಗದಗ ಜಿಲ್ಲೆ ಅಲ್ಲ, ಈ ಸರ್ಕಾರ ಸಮುದಾಯದ ವಿರುದ್ಧ ಕೈಗೊಂಡಿರುವಂತಹ ತೀರ್ಮಾನದ ವಿರುದ್ಧ ನಸಾಬ್ಗೆ ಸೇರಿದವೆ. ಇವತ್ತು ಗದಗದಲ್ಲಿ ಏನು ನಿರ್ಣಯ ಆಗತ್ತೆ, ಮುಂದಿನ ದಿನಗಳಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಈ ನಸಾಬ್ ಮಹಾಪಂಚಾಯಿತಿ ನಡೆಯುತ್ತೆ. ಅಂದರೆ 30 ಲಕ್ಷ ಜನ ನಾವು ನಿರ್ಣಯವನ್ನ ಮಾಡ್ತಾ ಇದ್ದೇವೆ. ಅಬ್ಬ बेटे जकोण महानायक डाव कारभारी वनुन मन काई ई समाजान आमेले जकोण आतंक प्रस्तुत करो करन देमेले छो। ನನಗೆ ಕೊಟ್ಟಿರುವಂತಹ ವಿಷಯ ಸಮಾಜದ ನಾಯಕರ ಮುಂದೆ, ಈ ಸರ್ಕಾರ ಬಂಜಾರ ಸಮುದಾಯವನ್ನ ಅಂದ್ರೆ 1919ರಿಂದ ನಾಲ್ವಡಿ ಕೃಷ್ಣರಾಜರವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆನೆ ಆರು ಸಮುದಾಯಗಳನ್ನ SC ಪಟ್ಟಿಯಲ್ಲಿ ಇಟ್ಟಿದ್ರು. ಸ್ವಾತಂತ್ರ್ಯ ಬಂದಾಗ ಅಲ್ಲ, ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಆರು ಜಾತಿಗಳನ್ನ SC ಪಟ್ಟಿಯಲ್ಲಿ ಇಟ್ಟಿದ್ರು. ಆ ಆರು ಜಾತಿಗಳು ಯಾವುವು ಅಂದ್ರೆ, ಒಂದು ಹೊಲೆಯ, ಇನ್ನೊಂದು ಮಾದಿಗ, ಇನ್ನೊಂದು ಲಂಬಾಣಿ, ಇನ್ನೊಂದು ಕೊರಚ, ಇನ್ನೊಂದು ಕೊರಮ, ಇನ್ನೊಂದು ಭೋವಿ. ಈ ಆರು ಜಾತಿಗಳು 1919ನೇ ಇಸವಿಯಿಂದ ಮೀಸಲಾತಿಯ ಒಳಗೆ ಇದ್ವು. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಆರು ಜಾತಿಗಳನ್ನ ಮೀಸಲಾತಿಗೆ ಸೇರಿಸುವಾಗ ಇವೆಲ್ಲವೂ ಶೋಷಿತ ಸಮುದಾಯಗಳು, ಇವೆಲ್ಲವೂ ಕೂಡ ದಮನಿತ ಸಮುದಾಯಗಳು ಅಂತ ಹೇಳಿ ಹೇಳಿದ್ರು. ಮೊನ್ನೆ ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯಲ್ಲಿ 1919ನೇ ಇಸ್ವಿಯಿಂದ ನಾವೇನು ಶೋಷಿತ ದಮನಿತ ಸಮುದಾಯ ಅಂತ ಹೇಳಿ, ಕಷ್ಟಪಟ್ಟ ಸಮುದಾಯ ಅಂತ ಹೇಳ್ತಾ ಇದ್ವಿ. ಈ ಸಮುದಾಯ ಕವಳೆ ಹಣ್ಣು ಮಾರಿ ಜೀವನ ಮಾಡೋ ಸಮುದಾಯ, ಸೌದೆಯನ್ನ ಮಾರಾಟ ಮಾಡಿ ಜೀವನ ಮಾಡಿದ ಸಮುದಾಯ, ಅತ್ಯಂತ ಕಡುಬಡತನದಲ್ಲಿ ಬದುಕಿದಂತಹ ಸಮುದಾಯ. ಆದರೆ ಈ ಸಮುದಾಯವನ್ನ ಮುಂದೆ ಒಂದು ದಿನ ಶಾಶ್ವತವಾಗಿ ಈ ಸಮುದಾಯಗಳ ಸಮಾಧಿಯನ್ನ ಕಟ್ಟಬೇಕು ಅಂತ ಹೇಳಿ ಈಗಲೇ ಸ್ಪೃಶ್ಯ ಜಾತಿಗಳು ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಬಂಜಾರ ಸಮುದಾಯವನ್ನ ಸಂವಿಧಾನದ ವಿರೋಧವಾಗಿ ನಾವು ಯಾರು ಶೋಷಣೆಗೆ ಒಳಗಾಗಿದ್ದೇವೆ, ನಾವು ಯಾರು ನಿರಂತರವಾಗಿ ದಮನಿತರಾಗಿದ್ದೇವೆ, ಈ ಸಮುದಾಯವನ್ನ ಸ್ಪೃಶ್ಯ ಜಾತಿಗಳು ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಲಮಾಣರು ಬಹಳ ಮುಂದುವರೆದು ಬಿಟ್ಟವರು, ಲಮಾಣಿಯವರಿಗೆ ಈ ಮೀಸಲಾತಿಯ ಅಗತ್ಯ ಇಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳಿ ಮುಂದೆ ಒಂದು ದಿನ ಶಾಶ್ವತವಾಗಿ ಈ ಸಮುದಾಯದ ತಲೆಗೆ ದೊಡ್ಡ ಚಪ್ಪಡಿ ಕಲ್ಲು ಹಾಕುವಂತಹ ಪದ ಸ್ಪೃಶ್ಯ ಜಾತಿಗಳು ಅಂತ ಹೇಳಿ ಬಳಸಿದ್ದಾರೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮುಂದಿನ ತಲೆಮಾರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿರುವಂತಹ ಸ್ಪೃಶ್ಯ ಜಾತಿ ಅನ್ನುವಂತಹ ಪದ, ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯಲ್ಲಿ ಉಲ್ಲೇಖ ಮಾಡಿರುವ ಸ್ಪೃಶ್ಯ ಜಾತಿಗಳು ಅನ್ನುವಂತಹ ಪದ, ಈಗೇನು ಗುಳೆ ಹೋಗ್ತಾ ಇದ್ದಾರೆ, ಈಗೇನು ಕಾಫಿ ಸೀಮೆಗೆ ಹೋಗಿ ಬದುಕ್ತಾ ಇದ್ದಾರೆ, ಈಗೇನು ಕಬ್ಬು ಕಡಿಲಿಕ್ಕೆ ಇಡೀ ಊರಿಗೆ ತಾಂಡಗೆ ತಾಂಡನೇ ಕಡಿಮೆ ಆಗ್ತಾ ಇದೆ. ಮುಂದೆ ಒಂದು ದಿನ ಯಾರಾದ್ರೂ ಇವರೆಲ್ಲರೂ ಸ್ಪೃಶ್ಯ ಜಾತಿಗಳು ಇದ್ದಾರೆ ಅಂತ ಹೇಳಿ ತೀರ್ಮಾನಕ್ಕೆ ಬಂದ್ರು ಅಂದ್ರೆ ನಾವು ಯಾವತ್ತಿಗೂ ಕೂಡ ಹೊಟ್ಟೆ ತುಂಬ ಊಟ ಮಾಡೋ ಸ್ಥಿತಿಗೂ ಕೂಡ ನಾವು ಮುಟ್ಟೋದಿಲ್ಲ. ಮುಖ್ಯಮಂತ್ರಿಗಳು ಸದನದಲ್ಲಿ ಏನು ಹೇಳಿದ್ದಾರೆ, ಏನು ಪದವನ್ನ ಬಳಸಿದ್ದಾರೆ, ಈ ನಾಲ್ಕು ಜಾತಿಗಳಿಗೆ, ಬಂಜಾರ, ಭೋವಿ, ಕೊರಚ, ಕೊರಮ ಈ ಜಾತಿಗಳು ಸ್ಪೃಶ್ಯ ಜಾತಿಗಳು ಅಂತ ಹೇಳಿ ಸದನದಲ್ಲಿ ಬಳಸಿದ್ದನ್ನ ಏನು ದಾಖಲೀಕರಣ ಮಾಡಿದ್ದಾರೆ, ರೆಕಾರ್ಡಿಗೆ ಹೋಗಿದೆ. ಇನ್ನು 1000 ವರ್ಷ ಆದ್ರೂ ಕೂಡ ವಿಧಾನಸೌಧದ ದಾಖಲೆಯಲ್ಲಿ ಅದು ಶಾಶ್ವತ ಉಳ್ಕೊಳ್ಳುತ್ತೆ. ಹಾಗಾಗಿ ನಮ್ಮ ಒತ್ತಾಯ, ಬಂಜಾರ ಸಮುದಾಯವನ್ನ, ಜೊತೆಗೆ ಬಂಜಾರ, ಭೋವಿ, ಕೊರಚ, ಕೊರಮ ಜಾತಿಗಳನ್ನ ಏನು ಸ್ಪೃಶ್ಯ ಜಾತಿಗಳು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಹೇಳಿದ್ದನ್ನ ಹಿಂದಕ್ಕೆ ಪಡಿಬೇಕು. ಏನು ದಾಖಲೆಯಲ್ಲಿ ಉಳಿದಿದೆ ಅದನ್ನ ಕಡತದಿಂದ ತೆಗಿಬೇಕು, ವಿಧಾನಸೌಧದ ಕಡತದಿಂದ ತೆಗಿಬೇಕು ಅನ್ನುವಂಥದ್ದು ಈ ಸಮಾಜದ ಮೂಲ ಬೇಡಿಕೆ ಆಗಿದೆ. ಹಾಗಾಗಿ ಏನು ಈ ಸರ್ಕಾರ ಸ್ಪೃಶ್ಯ ಜಾತಿ ಅಂತ ಹೇಳಿ ಸೇರಿಸಿ ನಮಗೆ ಅನ್ಯಾಯ ಮಾಡೋದಕ್ಕೆ ಹೋಗಿದೆ, ಇದರ ಬಗ್ಗೆ ನೀವು ತೀರ್ಪು ಹೇಳಬೇಕು. ಈ ಸರ್ಕಾರ ಈ ಸಮುದಾಯಕ್ಕೆ ಅನ್ಯಾಯ ಮಾಡೋದಕ್ಕೆ ಹೋಗಿರೋದಕ್ಕೆ ಸರ್ಕಾರ ಈ ಪದವನ್ನ ಕಡತದಿಂದ ತೆಗಿಬೇಕು. ಮುಖ್ಯಮಂತ್ರಿಗಳು ತಮ್ಮ ಮಾತನ್ನ ವಾಪಸ್ ತಗೊಳ್ಬೇಕು, ಅದನ್ನ ಸದನದಲ್ಲೇ ಘೋಷಣೆ ಮಾಡಬೇಕು. ಘೋಷಣೆ ಅವರು ಮಾಡ್ಲಿಲ್ಲ ಅಂದ್ರೆ, ಅವರು ವಾಪಸ್ ತಗೊಳ್ಳಿಲ್ಲ ಅಂದ್ರೆ ಸಮಾಜ ಯಾವ ನಿರ್ಣಯವನ್ನ ಕೈಗೊಳ್ಳಬೇಕು ಅಂತ ನೀವು ನಸಾಬ್ನಲ್ಲಿ ಹೇಳಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡಿಕೊಂಡು ನನ್ನ ಮಾತನ್ನ ಮುಗಿಸ್ತೇನೆ.
ಅಣ್ಣ ಹೇಳ್ದಂಗ ಇದೇನ ಆ ಜಾತಿ ಒಳಗೆ ಏನು ಹೆಸರು ಇರ್ತಾರಲ್ಲ, ಅದನ್ನ ತೆಗಿಬೇಕು ಅವರು. ಅದನ್ನ ತೆಗೆದ್ರೆ ಮಾತ್ರ ನಾವು ಒಪ್ತೀವಿ. 72 ತಾಂಡ ನಾಯಕ, ಕಾರ್ಬಾರಿ, ದಾವಸಾನಿ ಎಲ್ಲರೂ ಕೂಡಿ ಏನ ಇಲ್ಲಿ ಹಗಲಿ ರಾತ್ರಿ ಎದಕ್ಕೆ ಕುಂತೀವಿ ನಾವು? ಅದನ್ನ ತೆಗಿಬೇಕಂತ ಕುಂತೀವಿ, ಸುಮ್ಮನೆ ಕುಂತಿರ್ಲಿಲ್ಲ. ಅವು ಎಲ್ಲ ತೆಗಿಬೇಕು ಅಂದ್ರೆ ನಾವು ಒಪ್ತೀವಿ, ಇಲ್ಲಾಂದ್ರೆ ಒಪ್ಪುದಿಲ್ಲ.
ನಸಾಬ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಾಯಕ್, ಕಾರ್ಭಾರಿ, ಡಾವ್, ನಮ್ಮ ಸಮಾಜದ ಸಂತರು ಮತ್ತು ಮುಖಂಡರ ಮತ್ತು ಗದಗ ಜಿಲ್ಲೆಯ ಎಲ್ಲ ತಾಂಡಗಳ ಏನು ಬಂಜಾರ ಸಮುದಾಯದಿಂದ ಬಂದಿರತಕ್ಕಂತಹ ಎಲ್ಲ ಬಂಧುಗಳ ಪಾದಗಳಿಗೆ ನನ್ನ ನಮನಗಳನ್ನು ಹೇಳ್ತಾ, ಈಗ ಸರ್ಕಾರ ಹಂಚಿಕೆ ಮಾಡಿರ್ತಕ್ಕಂಥದ ಬಗ್ಗೆ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಇವತ್ತು ವಿಷಯ ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಸುಪ್ರೀಂ ಕೋರ್ಟಿನ ನಿರ್ದೇಶನ ಏನಿತ್ತು ಅಂತಂದ್ರೆ, ಒಂದು ಅಬ್ಸರ್ವೇಷನ್ ಏನಿತ್ತು ಅಂತಂದ್ರೆ, ಈ 101 ಜಾತಿ ಏನು SC ಪಟ್ಟಿಯಲ್ಲಿ ಇದಾವೆ, ಇದರಲ್ಲಿ ಈ ಮೀಸಲಾತಿ ಪಡೆಯದೆ ಅತ್ಯಂತ ಹಿಂದುಳಿದಿರತಕ್ಕಂತಹ ಜಾತಿಗಳು ಯಾವಿದಾವೆ, ವಿಶೇಷವಾಗಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಹಿಂದೆ ಉಳಿದಿರತಕ್ಕಂತಹ ಜಾತಿಗಳಿಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟು, ಅವರಿಗೆ ಆದ್ಯತೆಯನ್ನು ಕೊಟ್ಟು, ಮೀಸಲಾತಿ ಪ್ರಮಾಣದಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಒಂದು ಅನುಕೂಲ ಮಾಡಿಕೊಡಬೇಕು ಅನ್ನುವಂತಹ ತೀರ್ಮಾನವನ್ನ ಸುಪ್ರೀಂ ಕೋರ್ಟ್ ಹೇಳಿತ್ತು. ಇದಾದ ನಂತರದಲ್ಲಿ ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ಕಮಿಷನ್ ಅನ್ನ ಮಾಡಿದ್ರು. ಕಮಿಷನ್ ತನ್ನ ವರದಿಯಲ್ಲಿ ಏನೇನು ಹೇಳಿದೆ ಅನ್ನುವಂತಹ ವಿಷಯವನ್ನ ನಾನು ಪ್ರಸ್ತಾಪ ಮಾಡ್ತೀನಿ ವಿಶೇಷವಾಗಿ. ಈಗ ಹಿಂದೆ ಒಂದು ಸದಾಶಿವ ಆಯೋಗ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇತ್ತಲ್ಲ, ಅದು ಆಯೋಗ ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗ ಈ 101 ಜಾತಿಗಳನ್ನ ನಾಲ್ಕು ಗುಂಪುಗಳಲ್ಲಿ ವಿಂಗಡಣೆ ಮಾಡಿ ಬಂಜಾರ, ಬೋವಿ, ಕೊರಚ, ಕೊರಮ ಈ ನಾಲ್ಕು ಜಾತಿಗಳಿಗೆ 4.5% ಮೀಸಲಾತಿಯನ್ನ ಹಂಚಿಕೆ ಮಾಡಿತ್ತು. ಬಿಜೆಪಿ ಸರ್ಕಾರದಲ್ಲಿದ್ದಂಥದ್ದು, ಬಿಜೆಪಿ ಸರ್ಕಾರದಲ್ಲಿ ಆಗಿರ್ತಕ್ಕಂತಹ ತೀರ್ಮಾನ ಇದು. ನಾವು ಒಪ್ಪೋದಿಲ್ಲ, 4.5% ಈ ನಾಲ್ಕು ಜಾತಿಗಳಿಗೆ ಕೊಟ್ಟಿದ್ದನ್ನು ನಾನು ಒಪ್ಪೋದಿಲ್ಲ ಅಥವಾ ನಮ್ಮ ಸಮುದಾಯ ಒಪ್ಪೋದಿಲ್ಲ ಅಂತ ಹೇಳಿ ಬಹಳಷ್ಟು ಪ್ರಮಾಣದಲ್ಲಿ ಹೋರಾಟ ಆಯಿತು. ಮುಂದೆ ಬಿಜೆಪಿ ಸರ್ಕಾರಕ್ಕೆ ಒಂದು ಪಾಠವನ್ನು ಕಲಿಸಿನೂ ಆಯಿತು. ಇದಾದ ನಂತರ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಪ್ರಮಾಣವನ್ನು ಹಂಚಿಕೆ ಮಾಡುವಂತಹ ಸಂದರ್ಭದಲ್ಲಿ ನಾಗಮೋಹನ್ ದಾಸರವರು ಈ 101 ಜಾತಿಗಳನ್ನ ಐದು ಗುಂಪುಗಳಲ್ಲಿ ವಿಂಗಡಣೆ ಮಾಡಿದರು. ಐದು ಗುಂಪುಗಳಲ್ಲಿ. ಅದರಲ್ಲಿ ಭಾರತ ಸಂವಿಧಾನ ಆಯಿತು ಅಥವಾ ಸಂವಿಧಾನ ಸುಪ್ರೀಂ ಕೋರ್ಟ್ನಲ್ಲಿ ಅಬ್ಸರ್ವ್ ಮಾಡಿರ್ತಕ್ಕಂತಹದ್ದು ಏನು ಅಂತಂದ್ರೆ, 101 ಜಾತಿಗಳನ್ನ ಹಿಂದುಳಿದ ಅಂದ್ರೆ ಇನ್ಅಡಿಕ್ವೇಟ್ಲಿ ರಿಪ್ರೆಸೆಂಟೆಡ್ ಅಂತ ಹೇಳ್ತೀವಿ. ಎಜುಕೇಶನ್ ಮತ್ತು ಎಂಪ್ಲಾಯ್ಮೆಂಟ್ನಲ್ಲಿ ಯಾರು ಬಹಳಷ್ಟು ತಮ್ಮ ಸಂಖ್ಯೆಗೆ ಅನುಗುಣವಾಗಿ ಸ್ಥಾನಮಾನವನ್ನ ಪಡ್ಕೊಂಡಿಲ್ಲ, ಯಾರು ಪಡ್ಕೊಂಡಿದ್ದಾರೆ, ಎರಡು ಭಾಗಗಳನ್ನಾಗಿ ಮಾಡಿ ಅನ್ನುವಂಥದ್ದು ಇಂಡೈರೆಕ್ಟ್ ಅಬ್ಸರ್ವೇಷನ್ ಇದೆ. ಅದಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ನಾಗಮೋಹನ್ ದಾಸ್ರವರು ಏನ್ ಮಾಡ್ತಾರೆ, ಐದು ಭಾಗಗಳನ್ನ ವಿಂಗಡಣೆ ಮಾಡಿ ವರದಿಯಲ್ಲಿ ಐದು ಭಾಗಗಳನ್ನ ಮಾಡಿ, ಎ ಭಾಗದಲ್ಲಿ 59 ಜಾತಿಗಳನ್ನ ಮಾಡಿ 1 ಪರ್ಸೆಂಟೇಜ್ ಅನ್ನು ಹಂಚಿಕೆ ಮಾಡ್ತಾರೆ. ಬಿ ಭಾಗ ಅಂತ ಮಾಡ್ತಾರೆ, ಅದಕ್ಕೆ 6 ಪರ್ಸೆಂಟೇಜ್ ಕೊಡ್ತಾರೆ. ಸಿ ಭಾಗ ಮಾಡ್ತಾರೆ, ಅದಕ್ಕೆ 5%, 5.5 ಪರ್ಸೆಂಟೇಜ್ ಕೊಡ್ತಾರೆ. ಆ ನಂತರದಲ್ಲಿ ಈ ನಮ್ಮ ಏನು ಡಿ ಗ್ರೂಪ್ನಲ್ಲಿ ಬಂದೇವಿ, ಅವರಿಗೆ 4 ಪರ್ಸೆಂಟೇಜ್ ಕೊಡ್ತಾರೆ, ಇನ್ನೊಂದು ಪರ್ಸೆಂಟೇಜ್ ಮಾಡಿ 1 ಪರ್ಸೆಂಟೇಜ್ ಅನ್ನು ಕೊಡ್ತಾರೆ.
ಈ ವರದಿಯ ಆಧಾರದಲ್ಲಿ ಏನ್ ತಪ್ಪುಗಳಾಗಿದೆ ಇಲ್ಲಿ ಹಂಚಿಕೆ ಮಾಡೋದ್ರಲ್ಲಿ ಅನ್ನುವಂಥದ್ದನ್ನು ನೋಡೋದಾದ್ರೆ, ಮೊದಲನೇದು ಎಲ್ಲಲ್ಲೂ ನಾವು ಗಮನಿಸಬೇಕಾದದ್ದು ಅಥವಾ ಇವತ್ತು ನಾವು ತೀರ್ಮಾನ ತಗೋಬೇಕಾದಂತ ಅಂಶ ಏನು ಅಂತಂದ್ರೆ, ಜಸ್ಟಿಸ್ ನಾಗಮೋಹನ್ ದಾಸ್ ರವರಿಗೆ ಸರ್ಕಾರ 17 ಪರ್ಸೆಂಟೇಜ್ ಅನ್ನು ಹಂಚಿಕೆ ಮಾಡುವಂತ ಅಧಿಕಾರವನ್ನ ಕೊಟ್ಟಿದೆ.